ಏನಾಯಿತು, ಎಷ್ಟೊತ್ತಿಗಾಯಿತು, ಹೇಗೆಲ್ಲ ಆಯಿತು, ಎಷ್ಟೊತ್ತಿಗೆ ಎಲ್ಲ ಇದು ಟೀಮ್ ಬಂದು ನೀವು ಎಷ್ಟೊತ್ತಿಗೆ ಒಳಗೆ ಹೋದ್ರಿ, ನೀವು ಬರೋ ಹೆಂಗೆ ಗಾಯ ಎಲ್ಲ ಹೆಂಗಾಯಿತು ಅಂತ ಎಲ್ಲ ಕೇಳಿದ್ರು. ಯಾವ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ರು, ಯಾವ ಥರ ಚಿಕಿತ್ಸೆ ಕೊಟ್ಟರು ಅಂತ ಎಲ್ಲ ಕೇಳಿದ್ರು ಅಷ್ಟೆ.
ನೀವೇನು ಆನ್ಸರ್ ಮಾಡಿದ್ರಿ?
ಅದೇ ಇವಾಗ ಅವಾಗಲೇ ಮೀಡಿಯಾಗಿಂದ ಹೆಂಗೆ ಹೇಳಿದ್ರು ಅದೇ ರೀತಿ ಇವಾಗ ಹೆಂಗೆ ಎಷ್ಟೊತ್ತಿಗೆ ಹೋದೆ, ಹೇಗಾಯಿತು, ಎಲ್ಲ ಫಂಕ್ಷನ್ ಹೆಂಗೆ ಮುಗೀತು ಅಂತ ಎಲ್ಲ ಏನೇನು ನಿಮಗೆ ಹೇಳಿದ್ದೀನೋ ಅದೇ ರೀತಿ ಎಲ್ಲನೂ ಜಿಲ್ಲಾಧಿಕಾರಿಗೆ ಪಿನ್ ಟು ಪಿನ್ ಹೇಳಿದ್ದೀನಿ.
ಸೊ ಅಲ್ಲಿ ಯಾವ್ದು ಫೇಲ್ಯೂರ್ ಆಗಿತ್ತು ಸರ್, ಯಾಕೆ ಹಂಗಾಯ್ತು ಅಂತ?
ಫೇಲ್ಯೂರ್ ಅಂದರೆ ಇವಾಗ ಎಲ್ಲ ಇಬ್ಬರ ಕಡೆನೂ ತಪ್ಪಿದೆ. ಇವಾಗ RCB ಅವರು ಗೆದ್ದಿದ್ದಾರೆ, ಖುಷಿ ಇದೆ. ಅದು ಏನಂದರೆ ಒಂದು ಎರಡು ದಿನ ಬಿಟ್ಟು ಒಂದು ಕ್ಲಿಯರ್ ಪ್ಲ್ಯಾನಿಂಗ್ ಮಾಡಿ ಮಾಡ್ಬೋದಿತ್ತು. ಜನ ತುಂಬ ಜನ ಸೇರ್ತಾರೆ ಅಂತ ಗೊತ್ತಿತ್ತು, ಆದ್ರೂ ಒಂದೆರಡು ದಿನ ಬಿಟ್ಟು ಮಾಡ್ಬೋದಿತ್ತು. ಇತ್ತಾಗೆ ಪೊಲೀಸವ್ರದ್ದು ತುಂಬ ಜನದಲ್ಲಿ ಇರಬೇಕಿತ್ತು ಪೊಲೀಸವರು. ಸ್ವಲ್ಪ ಜನ ತುಂಬ ಸೇರ್ತಾರೆ ಅಂದಮೇಲೆ ಕೌಂಟ್ ಮಾಡೋ ಲೆಕ್ಕದಲ್ಲಿ ಪೊಲೀಸರು ನಮಗೆ ಕಾಣಿಸಿದ್ದು ಸ್ಟೇಡಿಯಂ ಆಚೆ. ವಿಧಾನಸೌಧ ಅಥವಾ ತುಂಬ ಜನ ಇದ್ದರು ಪೊಲೀಸರು, ಬಟ್ ಸ್ಟೇಡಿಯಂ ಆಚೆ ಇರಬೇಕಿತ್ತು ತುಂಬ ಜನ ಮೇಂಟೈನ್ ಮಾಡೋಕ್ಕೆ ಅನ್ನೋದು ಒಂದು ಇದು. ಅವರು
ಇನ್ಮೇಲೆ ಮ್ಯಾಚ್ ನೋಡ್ಬೇಕಂದ್ರೆ ಭಯ ಅನ್ಸುತ್ತಾ ಅಲ್ಲಿ?
ಭಯ ಅನ್ಸೋದ್ಕಿಂತ ಒಳಗಡೆ ಹೋಗೋಕೆ ಭಯ ಅಷ್ಟೆ. ಮ್ಯಾಚ್ ನೋಡೋಕೆ ಭಯ ಏನಿರಲ್ಲ, ಒಳಗಡೆಗೆ ಹೋಗೋಕೆ ಭಯ. ಮತ್ತೆ ಇದೇ ಥರ ಕ್ರೌಡ್ ಬಂದು ಮತ್ತೆ ಏನಾದರೂ ಆಗುತ್ತಾ ಅನ್ನೋದು. ಕ್ರೌಡಲ್ಲಿ ಇವಾಗ ಒಂದು ನೀಟ್ ಸಿಸ್ಟಮ್ಯಾಟಿಕ್ ಒಂದು ಇದ್ದಿದ್ದಿದ್ರೆ, ಇವಾಗ ಟಿಕೆಟ್ಸು ಇದು ಪರ್ಚೇಸ್ ಮಾಡಬೇಕು ಅಂತ ಇದ್ದಿದ್ರೆ ಅಷ್ಟು ಜನ ಅಲ್ಲಿ ಚಿನ್ನಸ್ವಾಮಿ ತಾವ ಹೋಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಇವಾಗ ಎರಡು ಕಡೆ ವಿಧಾನಸೌಧ ತವ ಮತ್ತು ಚಿನ್ನಸ್ವಾಮಿ ತವ ನಡೆಯೋದು ಬದಲು ಒಂದು ಕಡೆ ನಡೆದು ಪೆರೇಡ್ ಮಾಡಿದ್ದೀರಿ, ಇಷ್ಟೊಂದು ಏನೂ ಆಗ್ತಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ.
ತಮ್ಮ ಹೆಸರು?
ಮೋನಿಶ್ ಅಂತ.
ನಾನು ಮೇಡಮ್ ಒಂಚೂರು ಸೈಡ್ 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 ಮೇಡಮ್ ಹೋಗ್ಬೇಕಾ ನೀವು? ಏನು ಕೇಳಿದ್ರು?
The statement I had to give, I have already given to the CM and the Home Minister on the very same day, and also to the DC today. I don't think I need to address the media on this. They'll take care.
Sir, ಯಾರು ತಪ್ಪು ಅನ್ಸುತ್ತೆ ಸರ್ ಇದ್ರ ಘಟನೆಯಲ್ಲಿ?
I have addressed this to the DC and the CM. Thank you.
Okay, ಈಗ ಅಲ್ಲ.
Better ಇದೆ, ಬೆಟರ್ ಇದೆ. ಇವಾಗ ಏನು ನಾವು ಹೇಳಬೇಕು, ನಾವು CM ಸಾಹೇಬ್ರಿಗೆ ಮತ್ತು DC ಸಾಹೇಬ್ರಿಗೆ ಹೇಳಿದ್ದೀನಿ. Thank you so much.